ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮೇ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ವಿಧವಾಗಿದೆ, ಯಾವ ರೀತಿಯಾದಂತಹ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಹೇಗಿರ್ತದೆ, ಆಯಾ ರಾಶಿಗಳ ಅನುಗುಣವಾಗಿ ನಾವು ನಾವು ತಿಳ್ಕೊಳ್ತಾ ಹೋಗ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಸಿಂಹ ರಾಶಿಯವರಿಗೆ ಮೇ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈ ಒಂದು ಈ ತಿಂಗಳು ನೋಡುವಂಥದ್ದಾದ್ರೆ ಸಿಂಹ ರಾಶಿಯವರಿಗೆ ಏರಿಳಿತಗಳಿಂದ ತುಂಬಿರುವಂತಹ ಮತ್ತು ಇದು ನಿಮ್ಮ ಜೀವನದ ವಿವಿಧ ಅಂಶಗಳ ಬಗ್ಗೆ ಹೆಚ್ಚು ಗಮನವನ್ನ ಆ, ಬಯಸುವಂತಹದ್ದಾಗಿರುವಂತಹ ತಿಂಗಳಾಗಿದೆ. ಬಹಳಷ್ಟು ನಿಮಗೆ ಏರಿಳಿತಗಳು ತುಂಬಿರುವಂಥದ್ದು. ವೃತ್ತಿ ಜೀವನದ ದೃಷ್ಟಿಕೋನದಿಂದ ನೋಡುವಂಥದ್ದಾದ್ರೆ ಈ ತಿಂಗಳು ಈ ಒಂದು ರಾಶಿಯಲ್ಲಿರುವಂಥವ್ರಿಗೆ ಅನುಕೂಲಕರವಾಗಿದೆ. ತಿಂಗಳ ಆರಂಭದಲ್ಲಿ ಹತ್ತನೆಯ ಮನೆಯ ಅಧಿಪತಿ ಶುಕ್ರನು ಒಂಬತ್ತನೆಯ ಮನೆಯಲ್ಲಿ ಆ ಈ ಒಂದು ಸೂರ್ಯ ಮತ್ತು ಗುರುಗಳೊಂದಿಗೆ ಕುಳಿತಿರುವಂಥದ್ದಾಗಿರ್ತದೆ. ಈ ರೀತಿಯಾಗಿ ಇರುವಂಥದ್ರಿಂದಾಗಿ ಆ ಇದರಿಂದಾಗಿ ಜನರು ಬಯಸಿದಂತಹ ವರ್ಗಾವಣೆ ಅನುಕೂಲಕರವಾಗಲಿದೆ. ನೀವೇನಾದ್ರೂ ವರ್ಗಾವಣೆ ಆಗಲಿ ಅಂತ ಹೇಳಿ ಉದ್ಯೋಗದಲ್ಲಿ, ವೃತ್ತಿ ಜೀವನದಲ್ಲಿ ನೀವು ಬಯಸಿದ್ರೆ ಆ ಒಂದು ನೀವು ಬಯಸಿದಂತಹ ವರ್ಗಾವಣೆ ಅನ್ನುವಂಥದ್ದು ಅನುಕೂಲಕರವಾಗುತ್ತದೆ. ಇನ್ನು ಉದ್ಯಮಿಗಳಿಗೆ, ವ್ಯಾಪಾರಸ್ಥರಿಗೆ, ಬಿಸ್ನೆಸ್ ಮಾಡುವಂಥವ್ರಿಗೆ ಇದು ಅನುಕೂಲಕರವಾದಂತಹ ಸಮಯವಾಗಿರ್ತದೆ. ಏಳನೆಯ ಮನೆಯ ಅಧಿಪತಿಯಾದಂತಹ ಶನಿಯು ಏಳನೆಯ ಮನೆಯಲ್ಲಿದ್ದು ವ್ಯಾಪಾರಕ್ಕೆ ಬಲ ನೀಡ್ತಾನೆ. ಈ ರೀತಿಯಾಗಿ ವ್ಯಾಪಾರ ಅನ್ನುವಂಥದ್ದು ಬಲಪಡ್ತಾ ಹೋಗ್ತದೆ ಹಾಗೂ ವಿಸ್ತಾರ ಕೂಡ ಆಗ್ತಾ ಹೋಗ್ತದೆ. ಹೆಚ್ಚಿನ ವ್ಯಾಪಾರದ ಆ ಒಂದು ಎಕ್ಸ್ಪೆಕ್ಟೇಷನ್ ನೀವು ಮಾಡಬಹುದಾಗ್ತದೆ. ಈ ರೀತಿಯಾಗಿರುವಂಥದ್ದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡುವುದಾದ್ರೆ ಐದನೆಯ ಮನೆಯ ಅಧಿಪತಿ ಗುರು ಇಡೀ ತಿಂಗಳು ಒಂಬತ್ತನೆಯ ಮನೆಯಲ್ಲಿ ಕೊಡ್ತಿರ್ತಾನೆ. ಇದು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿವಿಧ ರೀತಿಯ ಪ್ರಗತಿಗೆ ಕಾರಣವಾಗ್ತದೆ. ಈ ರೀತಿಯಾಗಿ ಕಾ ಹೊಂದಿರುವಂಥದ್ದು. ಈ ತಿಂಗಳ ಕುಟುಂಬದಲ್ಲಿ ಏರಿಳಿತದ ಸಾಧ್ಯತೆಗಳಿದ್ದು ಕುಟುಂಬದ ಸದಸ್ಯರ ನಡುವೆ ಪರಸ್ಪರ ಜಗಳಗಳು ಆಗುವಂಥ ಸಾಧ್ಯತೆಗಳು ಇವೆ. ಈ ರೀತಿಯಾಗಿರುವಂಥದ್ದು. ಸ್ವಲ್ಪ ನೀವು ಕುಟುಂಬದ ಜೀವನದಲ್ಲಿ ಕುಟುಂಬದಲ್ಲಿ ವ್ಯವಹರಿಸುವಾಗ ಸ್ವಲ್ಪ ಜಾಗೃತೆಯಿಂದ ಇರಬೇಕಾಗುತ್ತೆ ಸಿಂಹರಾಶಿಯವರು. ಸುಮ್ಮನೆ ಅನವಶ್ಯಕವಾಗಿ ಆ ಪರಸ್ಪರ ಜಗಳ ಆಗುವಂಥದ್ದು, ಒಂದು ಆ ಮನಸ್ತಾಪಗಳಾಗುವಂಥದ್ದು, ಈ ರೀತಿಯಾಗಿ ಆಗುವಂಥ ಸಾಧ್ಯತೆಗಳು ಇರೋದ್ರಿಂದಾಗಿ. ಇನ್ನು ಪ್ರೇಮ ಜೀವನದ ಬಗ್ಗೆ ನೋಡೋದಾದ್ರೆ ಸಿಂಹರಾಶಿಯಲ್ಲಿರುವಂಥವ್ರಿಗೆ ಆ ಈ ಒಂದು ಪ್ರೇಮ ಜೀವನದಲ್ಲಿ ಐದನೆಯ ಮನೆಯ ಅಧಿಪತಿ ಗುರು ಒಂಬತ್ತನೆಯ ಮನೆಯಲ್ಲಿ ಕುಳಿತಿದ್ದು ಐದನೆಯ ಮನೆಯನ್ನ ನೋಡ್ತಾ ಇರೋದ್ರಿಂದಾಗಿ ಇದು ನಿಮ್ಮ ಮತ್ತು ನಿಮ್ಮ ಪ್ರೀತಿಯ ಸಂಗಾತಿಯ ನಡುವೆ ಸಾಮರಸ್ಯವನ್ನ ತರುವಂತಹದ್ದಾಗಿರ್ತದೆ. ಬಹಳಷ್ಟು ಒಳ್ಳೆಯ ರೀತಿಯಾದಂತಹ ಅಂಶ ಇದು. ಆ ನಿಮ್ಗೆ ಒಂದು ಪ್ರೀತಿಯ ಭಾವನೆ ಅನ್ನುವಂಥದ್ದು, ಸಾಮರಸ್ಯತೆ ಅನ್ನುವಂಥದ್ದು ಇಬ್ಬರ ನಡುವೆ ಇರುವಂಥದ್ದು. ಇನ್ನು ಪ್ರೀತಿಯ ಸಂಗಾತಿಯ ನಡುವೆ ಸಾಮರಸ್ಯ ಅನ್ನುವಂಥದ್ದು ತರುವಂಥದ್ದು. ನೀವು ನಿಮ್ಮ ಪ್ರೀತಿಯ ಪ್ರೀತಿಯನ್ನು ಮದುವೆಗೆ ತಿರುಗಿಸಲು ಪ್ರಯತ್ನಿಸುತ್ತೀರಿ ಮತ್ತು ಯಶಸ್ವಿ ಕೂಡ ಆಗ್ತೀರಿ. ಯಾರು ಬರೀ ಲವ್ ಮಾಡ್ಕೊಂಡಿರ್ತೀರಿ ಅಂಥವ್ರು ಈ ಒಂದು ತಿಂಗಳಿನಲ್ಲಿ ನೀವು ಅದನ್ನು ಮದುವೆ ಆಗ್ಲಿಕ್ಕೂ ಕೂಡ ಅದನ್ನು ನೀವು ಟರ್ನ್ ಮಾಡಿಕೊಂಡು ಮದುವೆ ಆಗಲಿಕ್ಕೆ ಅದನ್ನು ಯೋಚನೆ ಮಾಡಿ ಮನೆಯಲ್ಲೂ ಕೂಡ ಒಪ್ಪಿಸಿ ಯಶಸ್ವಿ ಆಗುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಅದನ್ನು ನೀವು ಪ್ರಯತ್ನ ಪಟ್ಟಿದ್ರೆ ಖಂಡಿತವಾಗಿ ಈ ಸಮಯದಲ್ಲಿ ಆಗ್ತದೆ. ಇನ್ನು ಇದೇ ಸಮಯದಲ್ಲಿ ವಿಭಿನ್ನ ದೈಹಿಕವಾದಂತಹ ತೊಂದರೆಗಳು ಮತ್ತು ನಿಮ್ಮ ಸಂಗಾತಿಯನ್ನ ತೊಂದರೆಗೊಳಿಸಬಹುದಾದಂಥದ್ದಾಗ್ತದೆ. ನಿಮ್ಮ ಒಂದು ಸಂಗಾತಿಯ ಒಂದು ದೈಹಿಕವಾದಂತಹ ವಿವಿಧ ದೈ ದೈ ತೊಂದರೆಗಳಾಗುವಂತಹದ್ದು, ಅದರಿಂದಾಗಿ ನಿಮ್ಮ ಸಂಗಾತಿಯ ತೊಂದರೆ ಆಗ ಆಗುವಂಥದ್ದಾಗ್ತದೆ. ಮತ್ತು ನಿಮ್ಮ ಸಂಗಾತಿಯನ್ನು ಚೆನ್ನಾಗಿ ನೀವು ನೋಡ್ಕೊಳ್ಳೋದ್ರಿಂದಾಗಿ ಅವ್ರಿಗಾಗುವಂತಹ ತೊಂದರೆಗಳಿಂದ ಹೊರಗೆ ಬರಲಿಕ್ಕೆ ಅನುಕೂಲವಾಗುವಂಥದ್ದಾಗ್ತದೆ. ಇನ್ನು ನೀವು ಆರ್ಥಿಕ ಪರಿಸ್ಥಿತಿಯನ್ನು ನೋಡುವಂಥದ್ದಾದರೆ ಇಡೀ ತಿಂಗಳು ಅದು ಏ ಏರಿಳಿತಗಳಿಂದ ತುಂಬಿರುತ್ತದೆ. ಈಗ ಹೀಗಾಗಿ ನೀವು ಸ್ವಲ್ಪ ಆರ್ಥಿಕದ ವಿಚಾರದ ಬಗ್ಗೆ, ಆದಾಯದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕಾಗ್ತದೆ. ಇನ್ನು ಆರೋಗ್ಯದ ತೊಂದರೆಗಳು ಮತ್ತು ಇತರ ಕುಟುಂಬ ಸದಸ್ಯರ ಅನಪೇಕ್ಷಿತವಾದಂತಹ ಪ್ರಯಾಣಕ್ಕೆ ವೆಚ್ಚಗಳು ಅನ್ನುವಂಥದ್ದು ಹೆಚ್ಚಾಗ್ತದೆ ಮತ್ತು ಇದು ಆರೋಗ್ಯದ ಆರೋಗ್ಯದಲ್ಲಿ ಏರುಪೇರುಗಳನ್ನು ಕೂಡ ಉಂಟು ಮಾಡುವಂಥದ್ದಾಗ್ತದೆ. ಹಾಗಾಗಿ ಆ ಈ ರೀತಿಯಾಗಿರೋದ್ರಿಂದಾಗಿ ಆರೋಗ್ಯದ ದೃಷ್ಟಿಕೋನದಿಂದ ಈ ತಿಂಗಳು ಆ ಅಂದ್ರೆ ಬುಧನೊಂದಿಗೆ ರಾಹು, ಮಂಗಳ, ಅಂಗ ಅಂಗಾರಕ ಇರೋದ್ರಿಂದಾಗಿ ಈ ಅಂಗಾರಕ ದೋಷಗಳ ಉಪಸ್ಥಿತಿಯಾಗಿ ಅಜೀರ್ಣಕ್ರಿಯೆ ತೊಂದರೆಗಳು, ಹೊಟ್ಟೆಗೆಯ ಸೋಂಕು, ವಿವಿಧ ರೀತಿಯ ದೈಹಿಕ ತೊಂದರೆಗಳು, ಕೆಲವು ರೀತಿಯ ಶಸ್ತ್ರಚಿಕಿತ್ಸೆಗಳು ಅಥವಾ ನಷ್ಟಗಳಿಗೆ ಕಾರಣವಾಗುವಂಥದ್ದಾಗ್ತದೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗತ್ತೆ. ಈ ಒಂದು ಸಿಂಹರಾಶಿಯಲ್ಲಿರುವಂಥವ್ರು ಹೊಟ್ಟೆಗೆ ಸಂಬಂಧಪಟ್ಟಂತ ಅಜೀರ್ಣವಾಗುವಂಥದ್ದು ಅಥವಾ ಶಸ್ತ್ರಚಿಕಿತ್ಸೆ ಆಗುವಂತಹ ಒಂದು ಸೋಂಕುಗಳು ಕೂಡ ನಿಮಗೆ ಕಾ ಕಾಡಬಹುದು. ಹಾಗಾಗಿ ಸಿಂಹರಾಶಿಯವರು ಬಹಳಷ್ಟು ಜಾಗೃತೆಯಿಂದ ಇರಬೇಕಾಗುತ್ತೆ ಮೇ ತಿಂಗಳಿನಲ್ಲಿ ವಿಶೇಷವಾಗಿ. ಇಲ್ಲ ಅಂದ್ರೆ ನೀವು ನಷ್ಟಗಳಿಗೆ ಕಾರಣವಾಗ್ತೀರಿ. ಇನ್ನು ಪರಿಹಾರ, ಆದಿತ್ಯ ಹೃದಯ ಸ್ತೋತ್ರವನ್ನು ನಿಯಮಿತವಾಗಿ ಪಠಿಸೋದ್ರಿಂದಾಗಿ ಖಚಿತವಾಗಿ ನೀವು ಒಳಿತನ್ನ ಪಡ್ಕೊಳ್ತಾ ಹೋಗ್ತೀರಿ. ಈ ವಿಧವಾಗಿತ್ತು ಸಿಂಹರಾಶಿಯವರ ಈ ಒಂದು ಮೇ ತಿಂಗಳ ಮಾಸ ಭವಿಷ್ಯ ಅನ್ನೋದು. ಉಳಿದಂತೆ ನಿಮಗೆ ಬೇರೆ ಯಾವ ರಾಶಿಯವರು ಈ ಒಂದು ಮಾಸ ಭವಿಷ್ಯನ ತಿಳ್ಕೊಳ್ಬೇಕು ಅಂದ್ಕೋತೀರೋ, ನಮ್ಮ ರಾಶಿಯಲ್ಲಿ ಪ್ರಸಾರವಾಗುವಂತಹ ಎಲ್ಲ ಮಾಸ ಭವಿಷ್ಯಗಳ ರಾಶಿಗಳನ್ನು ನಿಮ್ಮ ರಾಶಿಗಳ ಅನು ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.